jagalur ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಪಟ್ಟಣ ಪಂಚಾಯಿತಿ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ್ ಅರಸು ಅವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ದೇವರಾಜ್ ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ನಂತರ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ಸಂಪತ್ತು, ಅಧಿಕಾರ, ಅವಕಾಶಗಳ ಸಮಾನ ಹಂಚಿಕೆಯ ದೂರದೃಷ್ಟಿ ಪರಿಕಲ್ಪನೆ ಹೊಂದಿದ ಹಾಗೂ ಸಾಮಾಜಿಕ ನ್ಯಾಯಕ್ಕೆ ಅಡಿಪಾಯ ಹಾಕಿದ ದೂರದೃಷ್ಟಿಯ ನಾಯಕ ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ್ ಅರಸು ಅವರ ಆದರ್ಶಗಳು ಪೀಳಿಗೆಯಿಂದ ಪೀಳಿಗೆಗೆ ತಲುಪಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹತ್ತೊಂಬತ್ತು ನೂರ ಎಪ್ಪತ್ತ ಎಂಟು, ಎಪ್ಪತ್ತೊಂಬತ್ತು, ಎಪ್ಪತ್ತೊಂಬತ್ತು, ಎಂಬತ್ತು ಎರಡು ವರ್ಷಗಳ ಕಾಲ ಈಗೇನೋ ವೈಶಾಲಿ ಹೋಟೆಲ್ ಇದೆಯೋ ಅಲ್ಲಿ ಜನರಲ್ ಹಾಸ್ಟೆಲ್ ಅಂತ ಪ್ರಾರಂಭ ಆಗ್ತದೆ. ನಾನು ಒಂಬತ್ತನೇ ತರಗತಿಗೆ ಯಾರೋ ಶಿಫಾರಸ್ಸಿನ ಮೇರೆಗೆ ನನ್ನ ಹಾಸ್ಟೆಲ್ಗೆ ಸೇರ್ತೀನಿ. ಆ ದಿನ ಎಲ್ಲ ಸವಲತ್ತುಗಳು ಹಾಸ್ಟೆಲಿನ ವ್ಯವಸ್ಥೆಯಲ್ಲಿತ್ತು. ಬೆಡ್ನಿಂದ ಹಿಡಿದು, ಟ್ರಂಕ್ನಿಂದ ಹಿಡಿದು, ಬಟ್ಟೆಯಿಂದ ಹಿಡಿದು, ಕಟಿಂಗ್ ಮಾಡಿಸೋದ್ರಿಂದ ಹಿಡಿದು ಅಂತ ಸವಲತ್ತು ತಂದು ಕೊಟ್ಟಿದ್ದು ಬೇರೆ ಯಾರು ಅಲ್ಲ, ಡಿ ದೇವರಾಜ್ ಅರಸುರವರು, ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರು. ಸೇರಿದಾಗ ಅದು ಮೊಟ್ಟ ಮೊದಲ ಬಾರಿಗೆ ಹಾಸ್ಟೆಲ್ ಪ್ರಾರಂಭ ಆದ ವರ್ಷ ಅದು. ಹಾಸಿಗೆ, ಬೆಡ್ಡು, ಟ್ರಂಕು ಇತ್ಯಾದಿ ಎಲ್ಲ ಸರ್ಕಾರ ಕೊಂಡುಕೊಳ್ಳುವ ವಿಚಾರವಾಗಿ ಹದಿನೈದು ದಿನ ತಿಂಗಳು ಆಗ್ಬೋದು. ಅಲ್ಲಿಯವರೆಗೆ ನಿಮಗೆ ಸಂಬಂಧಪಟ್ಟ ಪರಿಕರಗಳನ್ನ ಹಾಸಿಗೆಯಿಂದ ಹಿಡಿದು ನೀವೇ ತರಬೇಕಂತ ಹೇಳಿದ್ರು. ನಾನು ಬೆಡ್ಡು ಹಾಸಿಗೆ ತಂದು ಕೊಡುವವರಿಗೆ ಒಂದು ಗೋಣಿ ಚೀಲವನ್ನು ತೆಗೆದುಕೊಂಡು ಹೋಗಿ ಅದೇ ಗೋಣಿ ಚೀಲದಲ್ಲಿ ಎರಡು ಕಾಲು ನನ್ನ ಶರೀರವನ್ನು ಅದರಲ್ಲಿಟ್ಟು ತಲೆ ಮಾತ್ರ ಕರಗಿಟ್ಕೊಂಡು ಹದಿನೈದು ದಿನಗಳ ಕಾಲ ಒಂದೇ ಗೋಣಿ ಚೀಲ ನನಗೆ ಅದೇ ಹಾಸಿಗೆ, ಅದೇ ಹೊದಿಕೆ. ಯಾಕೆ ಈ ಮಾತು ನಿಮಗೆ ಹೇಳ್ತಾ ಇದೀನಿ ಅಂದ್ರೆ, ಪ್ರತಿಭೆ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಅದು ಅರಮನೆಯಲ್ಲಿ ಹುಟ್ಟಲ್ಲ, ಅದು ಹುಟ್ಟದಲ್ಲಿ ಗುಡಿಸಲಲ್ಲಿ, ಅಂತ್ಯ ಆಗದಲ್ಲಿ ಅರಮನೆಯಲ್ಲಿ. ಮಹಾನ್ ನಾಯಕರ ಜೀವನ ಚರಿತ್ರೆಯನ್ನು ನೀವು ತಿಳ್ಕೋಬೇಕು. ಮಹಾನ್ ನಾಯಕರ ದೇಶ ಪ್ರೇಮಿಗಳ ಇತಿಹಾಸವನ್ನು ನೀವು ತಿಳ್ಕೋಬೇಕು.
ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಒಂದು ಚಾಲೆಂಜ್ ಮೈಂಡ್ ಅನ್ನ ಬೆಳೆಸೋಣ. ಅದಾದಾಗ ಮಾತ್ರ ಮುಂದಕ್ಕೆ ಬರಕ್ ಸಾಧ್ಯ. ನಾವು ಮಾಡೋಣ, ನಾವು ಹೋರಾಟ ಮಾಡೋಣ. ಆದ್ರೆ ಹುಟ್ಟಂತ ಮಕ್ಕಳಿಗೆಲ್ಲ ಸುಮ್ ಸುಮ್ಮನೆ ಇಲ್ಲದಲ್ಲ. ಇನ್ನು ನಾವು ಎಷ್ಟು ಜನ್ಮ ನಮಗೆ ಮೀಸಲಾತಿ ಕೊಟ್ರೆ ಏನು ಮಾಡಕ್ಕಾಗಲ್ಲ. ಹೋಗೋರು ಓದ್ತಿರ್ತಾರೆ, ಮುಂದೆ ಹೋಗೋರು ಮುಂದೆ ಹೋಗ್ತಿರ್ತಾರೆ, ನಾವು ಹಿಂಗ್ ಸುಮ್ಮನೆ ಬಾಯಿ ಬಡ್ಕೊಂಡಿರ್ಲೇಬೇಕಾಗ್ತದೆ. ಹಾಗಾಗಿ ಇವತ್ತು ನಮಗೆ ಬಹಳ ಒಂದು ಉತ್ತಮವಾಗಿರ್ತಕ್ಕಂಥ ವೇದಿಕೆ. ನಮಗೆ ಯಾರು ನಿಮ್ಮ ಹಣೆ ಬರ ಗೀಚಿಲ್ಲ, ಬರೆಯಲ್ಲ, ನಿಮ್ಮ ಹಣೆ ಬರವನ್ನ ನೀವೇ ಬರ್ಕೋಬೇಕಾಗಿದೆ. ನಿಮ್ಮ ಸ್ವಂತ ನಿಮ್ಮ ಕೈಯಲ್ಲಿರ್ತಕ್ಕಂಥ ಪೆನ್ನಿನಿಂದ ಅನ್ನಂತದ್ನ ಯಾರು ಸಹ ಮರಿಬೇಡಿ. ಅದಕ್ಕೆ ನೆನಪಿದೆ, ನೂರಕ್ಕೆ ನೂರು ಈ ಬಾರಿ ಕೋಡಿ ಬೀಳ್ತಾರೆ. ಅದನ್ನ jagalur ಉತ್ಸವವಾಗಿ ನಾವು ಮಾಡೋಣ ಅಂತ ಈಗಲೂ ನಾವು ಸಂಕಲ್ಪ ಮಾಡೋಣ. ಹಾಗಾಗಿ ಸಿರಿಗೆರೆ ಜಗದ್ಗುರುಗಳು ಸಿದ್ದರಾಮಯ್ಯ ಸಾಹೇಬರು ಮತ್ತು ಇನ್ನು ಸಂಬಂಧಪಟ್ಟ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ D K sorry H D Kumaraswamy, Basavaraj Bommai ಮತ್ತು ಯಡಿಯೂರಪ್ಪರು, ಇಷ್ಟು ನಾಲ್ಕು ಜನ ಮುಖ್ಯಮಂತ್ರಿಗಳು ಅದಕ್ಕೆ ಆಶೀರ್ವಾದ ಇದೆ, ಅವರ ಸಹಕಾರ ಇದೆ. ಅದೇ ರೀತಿಯಾಗಿ ಇವತ್ತೆಲ್ಲ ಕೆರೆಗಳು ತುಂಬಿ ತುಳುಕ್ತಾ ಇದ್ದಾವೆ. ವರ್ಣನು ಅವರು ಸಹ ಆಶೀರ್ವಾದ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇಂಥ ಒಂದು ಉಪಯುಕ್ತವಾದಂತಹ ಸಂದರ್ಭವನ್ನ ನಾವೆಲ್ಲರೂ ಅದನ್ನ ಬಳಸ್ಕೊಂಡು ಒಂದು ಸರಿಯಾದ ರೀತಿಯಲ್ಲಿ ನಡೆಯೋಣ, ಹೋಗೋಣ ಅಂತ ಹೇಳಕ್ ಬಯಸ್ತೀನಿ.
ಇನ್ನು ಇದೇ ವೇಳೆ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು.
ಸನ್ಮಾನ ಸ್ವೀಕರಿಸಬೇಕಂದ್ರೆ ಅತಿ ಹೆಚ್ಚು ಅಂಕ ಗಳಿಸಬೇಕು. ಎಲ್ಲಾ ವಿದ್ಯಾರ್ಥಿಗಳು ಕೂಡ ಚಪ್ಪಾಳೆ ಮುಖಾಂತರ ಧನ್ಯವಾದಗಳು. ಇದೇ ರೀತಿ ಮುಂದಿನ ಸಾರಿ ನೀವು.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ಸಿಪಿಐ ಶ್ರೀನಿವಾಸರಾವ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಶಿವಬಸಪ್ಪ ಬಳ್ಳಾರಿ, ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಲುಕ್ಮಾನುಲ್ಲಾ ಖಾನ್, ರಮೇಶ್ ರೆಡ್ಡಿ, ಲಲಿತಮ್ಮ, ನಿರ್ಮಲಾ ಕುಮಾರಿ, ವಕೀಲರ ಸಂಘದ ಅಧ್ಯಕ್ಷ ಮರೇನಹಳ್ಳಿ ಬಸವರಾಜ್, ವಕೀಲ ಶ್ರೀನಿವಾಸ್, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಮಹೇಶ್ವರಪ್ಪ, ಸಿ ತಿಪ್ಪೇಸ್ವಾಮಿ, ಬಿಸಿಎಂ ಇಲಾಖೆ ಸಿಬ್ಬಂದಿಗಳಾದ ದೇವೇಂದ್ರಪ್ಪ, ಸದ್ದಾಂ, ಪ್ರಗತಿಪರ ಮುಖಂಡರಾದ ಕುಬೇಂದ್ರಪ್ಪ, ಎಸ್ಆರ್ ಇಂದ್ರ, ಪಲ್ಲಾಗಟ್ಟೆ ಶೇಖರಪ್ಪ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ಪ್ರಗತಿಪರ ಮುಖಂಡರು ಮತ್ತಿತರರು ಭಾಗವಹಿಸಿದ್ದರು.